ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ 2025ರ IPL ಗೆ ಹೊಸ ನಿಯಮ ಕೂಡ ಬರ್ತಾ ಇದಾವೆ. ಅವು ಯಾವ್ಯಾವು, ಹಾಗೇನೆ ಒಂದು IPL mega auction ಯಾವಾಗ ನಡೀತೆ, ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆದ್ರೆ ಲೈವ್ ಆಗಿ ಅಪ್ಡೇಟ್ ತರಕ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, 2025ರ ಒಂದು ಅದ್ಭುತವಾದಂತ IPL ನಡೀತಾ ಇದೆ. ಅಲ್ಲಿ ಕೂಡ ಮೆಗಾ ಆಕ್ಷನ್ ಅಲ್ಲಿ ಮತ್ತೆ ಹೊಸ ಆಟಗಾರರು ಮತ್ತೆ ನಮ್ಮ RCB ತಂಡ ಕೂಡ ಬರ್ತಾರೆ, MI ತಂಡ ಕೂಡ ಬರ್ತಾರೆ. ಹಾಗೆ ಮೆಗಾ ಆಕ್ಷನ್ ಕೂಡ ಸಂಪೂರ್ಣವಾಗಿ ನಡೆಯಲಿದೆ. ಇನ್ನು ಮೆಗಾ ಆಕ್ಷನ್ ಡೇಟ್ ಫಿಕ್ಸ್ ಆಗಿಲ್ಲ ಸ್ನೇಹಿತರೆ. ಫಿಕ್ಸ್ ಆದ ನಂತರ ನಾವು ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಹಾಗೆ ಮೆಗಾ ಆಕ್ಷನ್ ಅಲ್ಲಿ ನಮ್ಮ RCB ತಂಡಕ್ಕೆ ಯಾವ ಯಾವ ಆಟಗಾರರು ಬರಬಹುದು ಅಂತ ಒಂದು ಚರ್ಚೆ ಮಾಡ್ತೀವಿ. ಹಾಗೇನೆ ಇವತ್ತು ಹೊಸ ನಿಯಮದ ಪ್ರಕಾರ ಮೊದಲನೇದಾಗಿ ನೋಡ್ಬೇಕಾದ್ರೆ ಇವಾಗ ಒಂದು ಅದ್ಭುತವಾದ ಟೈಮ್ ಔಟ್. ಇವಾಗ ಮೊದಲಿತ್ತು 6 ಓವರ್ ಆದ ನಂತರ 14 ಓವರ್ ಮೊದಲ ಟೈಮ್ ಔಟ್, ಅದು ತೆಗೆದು 10 ಓವರ್ ನಲ್ಲಿ ಒಂದೇ ಒಂದು 20 ಓವರ್ ತನಕ ಒಂದೇ ಒಂದು ಟೈಮ್ ಔಟ್ ಇತ್ತು. ಇವಾಗ ಮತ್ತೆ ನಿಯಮ ಬದಲಾಯಿಸ್ತಾ ಇದಾರೆ, 2 ಬಾರಿ ಟೈಮ್ ಔಟ್ ಆಗ್ಬೇಕಂತ ಕೂಡ ಹೇಳ್ತಾ ಇದಾರೆ. ಯಾಕಂದ್ರೆ ಒಂದು 9ನೇ ಓವರಿಗೆ ಮೊದಲ ಟೈಮ್ ಔಟ್ ಆದ್ರೆ 14ನೇ ಓವರಿಗೆ ಎರಡನೇ ಟೈಮ್ ಔಟ್ ಆಗುತ್ತೆ. ಈ ರೀತಿಯಾಗಿ ಒಂದು ಸ್ಟ್ರಾಟಜಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇದು ನಿಯಮ ಮತ್ತೆ ಅಳವಡಿಕೆ ಮಾಡ್ತಾ ಇದ್ದಾರೆ. ಹಾಗೇನೆ ವೈಡ್ ಬಾಲ್ ನೋ ಬಾಲ್ ಗೆ ಮತ್ತೆ ರಿವ್ಯೂ ಕೊಡುವ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ವೈಡ್ ಬಾಲ್ ಕೂಡ ಒಂದು ರಿವ್ಯೂ ಇರ್ಲಿಲ್ಲ IPL ನಲ್ಲಿ. ಹಾಗಾಗಿ ವೈಡ್ ಬಾಲಿಗೂ ಕೂಡ ಒಂದು ಸಂದರ್ಭದಲ್ಲಿ ದೂರ ಹಾಕಿ ವೈಡ್ ಅಂಪೈರ್ ವೈಡ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ರಿವ್ಯೂ ಮಾಡಿ ಮತ್ತೆ ವೈಡ್ ರಿವ್ಯೂ ಮಾಡಬಹುದು ಅಂತ ಒಂದು 2 ರಿವ್ಯೂ ಇರುತ್ತೆ. ಆ ರಿವ್ಯೂ ಕೂಡ ಒಂದು ತಗೋಬಹುದು ಅಂತ ಒಂದು ಹೊಸ ನಿಯಮ ಸೃಷ್ಟಿ ಮಾಡ್ಕೊಂಡಿದ್ರೆ ವೈಡ್ ಕೂಡ ನೋ ಬಾಲ್, ನೋ ಬಾಲ್ ಕೂಡ ರಿವ್ಯೂ ಮಾಡ್ತಾರೆ, ಹಾಗೆ ವೈಡ್ ಬಾಲ್ ಕೂಡ ರಿವ್ಯೂ ಮಾಡ್ತಾರೆ. ಹಾಗಾಗಿ ನಮ್ಮ ಈಗಾಗಲೇ ಒಂದು ಹೊಸ ನಿಯಮವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಮೂರನೇದಾಗಿ ಇಂಪ್ಯಾಕ್ಟ್ ರೂಲ್ಸ್ ಸ್ನೇಹಿತರೆ, ಇಂಪ್ಯಾಕ್ಟ್ ರೂಲ್ ಕೂಡ ಎಲ್ಲರಿಗೂ ಕಾಡ್ತಾ ಇದೆ. ದೊಡ್ಡ ಆಲ್ರೌಂಡರ್ ಇವಾಗ ಮುಳುಗಿ ಹೋಗ್ತಾ ಇದ್ದಾರೆ ಅಂತ ಪ್ರಶ್ನೆ ಕೂಡ ಬರ್ತಾ ಇದೆ. ಯಾಕೆ ಅಂದ್ರೆ ಸ್ನೇಹಿತರೆ ನೋಡ್ಬೋದು, ಒಬ್ರು ಒಂದು ಬ್ಯಾಟ್ಸ್ಮನ್ ಆಡಿ ಮತ್ತೆ ಬಾಲರ್ಗಳು ಮತ್ತೆ ಎಂಟ್ರಿ ಕೊಡ್ತಾರೆ, ಇಂಪ್ಯಾಕ್ಟ್ ಪ್ಲೇಯರ್ ನಲ್ಲಿ ಚೇಂಜ್ ಆಗ್ತಾರೆ. ಈ ರೀತಿ ಆಗುವುದರಿಂದ ಆಲ್ರೌಂಡರ್ಗಳು ಮುಳುಗಿ ಹೋಗ್ತಾರೆ ಅಂತ ಕೂಡ ಕ್ವಶನ್ ಮಾಡಿದ್ರು. ವಿರಾಟ್ ಕೊಹ್ಲಿ ಕೂಡ ಕ್ವಶನ್ ಮಾಡಿದ್ರು, ರೋಹಿತ್ ಶರ್ಮಾ ಕ್ವಶನ್ ಮಾಡಿದ್ರು, ಹಾಗಾಗಿ ದೊಡ್ಡ ದೊಡ್ಡ ಆಟಗಾರರು ಕೂಡ ಕ್ವಶನ್ ಮಾಡಿದ್ರು. ಇಂಪ್ಯಾಕ್ಟ್ ಇವಾಗ ಪ್ಲೇಯರ್ ಕಿತ್ತು ಹಾಕ್ಬೇಕಂತ ಒಂದು ಕ್ವಶನ್ ಮಾಡಿದ್ರು. ಅದೇ ರೀತಿಯಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಇವಾಗ ಮತ್ತೆ ಚರ್ಚೆ ನಡೀತಾ ಇದೆ. ಹಾಗಾಗಿ ಡಿಸೈಡ್ ಆಗಿಲ್ಲ. ಚರ್ಚೆ ಆದ ನಂತರ ನಾವು ನಿಮ್ಗೆ ಹೇಳ್ತೀವಿ. ಯಾಕಂದ್ರೆ ಈ ನಮ್ಮ ಅಭಿಪ್ರಾಯದ ಪ್ರಕಾರ ಅವರು ಚರ್ಚೆ ಮಾಡಿದ ಪ್ರಕಾರ ಇಂಪ್ಯಾಕ್ಟ್ ಪ್ಲೇಯರ್ ತೆಗೆದು ಹಾಕ್ತಾರೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗೇನೆ ಮತ್ತೊಂದು ನೋಡಬಹುದು, ಒಟ್ಟಾರೆಯಾಗಿ ಸ್ಲೋ ಓವರ್ ಒಂದು ದಂಡ ಇತ್ತು. ಇವಾಗ T20 ಅಲ್ಲಿ ಕೂಡ ಅದೇ ರೀತಿಯಾಗಿತ್ತು. ನಮ್ಮ ಭಾರತ ವಿರುದ್ಧ ಒಂದು USA ಆಡುವ ಸಂದರ್ಭದಲ್ಲಿ 5 ರನ್ಗಳ ಒಂದು ಸ್ಲೋ ಓವರ್ ನಲ್ಲಿ ಕೊಟ್ಟಿದ್ರು. ಹಾಗಾಗಿ ಒಂದು ಸಂದರ್ಭಕ್ಕೆ ಇಂತಿಷ್ಟೇ ಟೈಮ್ ಇರುತ್ತೆ, 20 ಓವರ್ ಮುಗಿಯುವ ತನಕ ಇಂತಿಷ್ಟೇ ಟೈಮ್ ಇರುತ್ತೆ. ಈ ಟೈಮ್ ನಲ್ಲಿ 20 ಓವರ್ ಮುಗ್ಲಿಲ್ಲ ಅಂದ್ರೆ ಕೊನೆಯ ಲಾಸ್ಟ್ ಓವರ್ ನಲ್ಲಿ ಒಂದು ಹೊರಗಡೆ 5 ಆಟಗಾರರು ಹೊರಗಡೆ ಇರ್ತಾರೆ, ಸರ್ಕಲ್ ನಿಂದ ಹೊರಗಡೆ ಇರ್ತಾರೆ. ಆ ಒಂದು ರೂಲ್ಸ್ ನಿಯಮದ ಪ್ರಕಾರ 4 ಆಟಗಾರರು ಮಾತ್ರ ಹೊರಗಡೆ ಇಟ್ಟು ಉಳುಕಿದೆಲ್ಲ ಒಳಗಡೆ ಇಟ್ಟು ಒಂದು ಕೊನೆ ಓವರ್ ಆಡಿಸ್ತಾರೆ. ಯಾಕಂದ್ರೆ ಓವರ್ ಬಂದ್ರೆ ಬೌಂಡ್ರಿ ಸಿಕ್ಸರ್ ಹೋಗುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಈ ರೀತಿಯಾಗಿ ನಿಯಮ ಬದಲಾಯಿಸ್ತಾ ಇದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಮಳೆ ಬಂದ್ರೆ ಸ್ನೇಹಿತರೆ ನೋಡ್ಬೋದು, ಮಳೆ ಬಂದ್ರೆ ಎಲ್ಲರಿಗೂ ಕೂಡ ಒಂದು ಟೈ ಆಗುತ್ತೆ, ಎಲ್ಲರಿಗೂ ಒಂದು ಅಂಕ ಕೊಡ್ತಾರೆ ಅಂತ ಕೂಡ ಕೇಳಿ ಬಂದಿತ್ತು. ಆದ್ರೂ ಕೂಡ ಎಲ್ಲ ಅಂದ್ರೆ ಒಂದು 5 ಓವರ್ ತನಕ ಆಟ ಆಡಿಸ್ತಾರೆ. 5 ಓವರ್ ಆಟ ನಡಿಲಿಲ್ಲ ಅಂದ್ರೆ ಅವಾಗ ಒಂದು ಡಿಸ್ಕ್ವಾಲಿಫಿಕೇಶನ್ ಪ್ರಕಾರ ಇಬ್ಬರಿಗೂ ಒಂದೊಂದು ಅಂಕ ಕೊಡ್ತಾರೆ. ಈ ರೀತಿಯಾಗಿ ರೂಲ್ಸ್ ಕೂಡ ಇವತ್ತು ಬಂದಿದೆ ಅಂತ ಕೂಡ ಹೇಳ್ಬೋದಾಗಿದೆ. ನಮಗೆ ರೂಲ್ಸ್ ಏನು, ಹೊಸ ರೂಲ್ಸ್ ಏನಪ್ಪಾ ಅಂದ್ರೆ ಇವಾಗ ನೋಡ್ಬೋದು, ವೈಡ್ ಮತ್ತು ನೋಬಾಲ್ಗೆ ಒಂದು ವೈಡ್ ಮತ್ತು ನೋಬಾಲ್ಗೆ ರಿವ್ಯೂ ಇರಲಿಲ್ಲ, ಈ ರಿವ್ಯೂ ಕೂಡ ತೆಗೆದುಕೊಳ್ತಾ ಇದಾರೆ. ಇದು IPL ನ ಹೊಸ ನಿಯಮ ಬಂದಿವೆ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡಕ್ಕೆ ಈಗಾಗಲೇ 5 ಆಟಗಾರರು ರಿಟೇಷನ್ ಮಾಡ್ಕೊಂಡಿದ್ದಾರೆ. ವಿರಾಟ್ ಕೊಹ್ಲಿ, ಹಾಗೇನೆ ಅದ್ಭುತವಾದ ಡುಪ್ಲೆಸಿಸ್, ಮೊಹಮ್ಮದ್ ಸಿರಾಜು ಮತ್ತೆ ರಜತ್ ಪಟಿದಾರು, ಹಾಗೇನೆ ಕ್ಯಾಮರನ್ ಗ್ರೀನ್ ಕೂಡ ಈ ರೀತಿಯಾಗಿ ಒಂದು ಸೆಲೆಕ್ಟ್, will Jacks ಕೂಡ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡಕ್ಕೆ ಯಾರು ಮತ್ತು ರಿಟರ್ನ್ ಪ್ಲೇಯರ್ ನಲ್ಲಿ ಬರ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.